ನನ್ನೂರಿನ ಎಲ್ಲ ಜನರಿಗೂ ನಮಸ್ಕಾರ. ಈ ಸಾರಿ ವಿನಾಯಕನ ಉತ್ಸವದಲ್ಲಿ ನಾನು ಪಾಲ್ಗೊಳ್ಳಿಕ್ಕೆ ಆಗ್ತಾ ಇಲ್ಲ. ಮೈಸೂರು ದಸರಾದಲ್ಲಿ ಮಹಿಳಾ ಸಂಭ್ರಮದಲ್ಲಿ ನನ್ನನ್ನು ಅತಿಥಿಯಾಗಿ ಕರೆದಿದ್ದಾರೆ. ನಮ್ಮೂರಿನ ಮಗಳಿಗೆ ಈ ಥರ ಒಂದು ಮೈಸೂರು ದಸರಾದಲ್ಲಿ ಒಂದು ಅವಕಾಶ ಸಿಗೋದು ಭಾಳ ಕಷ್ಟ. ಅಂಥದ್ರಲ್ಲಿ ನನ್ನನ್ನು ಅತಿಥಿಯಾಗಿ ಕರೆದಿರೋದಕ್ಕೆ ನಾನು ಮೈಸೂರಿಗೆ ಹೋಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೀನಿ. ಹಾಗಾಗಿ ನನ್ನೂರಿನ ಜನರಿಗೆ ಈ ಸಲ ಗಣೇಶ ಉತ್ಸವದಲ್ಲಿ ಭೇಟಿ ಆಗಕ್ಕಾಗ್ತಾ ಇಲ್ಲ. ಆದರೆ ಆ ವಿಘ್ನ ವಿನಾಯಕ ಎಲ್ಲರ ಬಾಳಲ್ಲಿ ಕಷ್ಟಗಳನ್ನು ನೀಗಿಸಿ, ತೊಂದರೆಗಳನ್ನು ತೆಗೆದು ಅವ್ರು ಅಂದ್ಕೊಂಡಿರುವ ಎಲ್ಲ ಕನಸುಗಳನ್ನು ಈಡೇರಿಸಲಿ ಅಂತ ನಾನು ಆ ಗಣೇಶನಲ್ಲಿ ಮತ್ತು ಮಹೇಶ್ವರಮ್ಮ ಅಳದಮ್ಮನಲ್ಲಿ ನಾನು ಬೇಡ್ಕೊಳ್ತೇನೆ. ನನ್ನ ಎಲ್ಲ ಜನರಿಗೂ ಮತ್ತೊಮ್ಮೆ ಗಣೇಶ ಒಳ್ಳೆಯದನ್ನು ಮಾಡಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮ ಭಾಳ ಯಶಸ್ವಿಯಾಗಲಿ, ಜರುಗಲಿ, ನನ್ನೂರಿನ ಜನ ಸುಖ ಸಂತೋಷದಿಂದ ಇರಲಿ ಅಂತ ಆ ಗಣೇಶನಲ್ಲಿ ಮತ್ತೊಮ್ಮೆ ಪ್ರಾರ್ಥನೆ ಮಾಡ್ತೇನೆ. ನಮಸ್ಕಾರ.